ಅಂತಿಮ ಸಂಸ್ಕಾರದ ಸಂದರ್ಭದಲ್ಲಿ ಮಗನ ಶರೀರಕ್ಕೆ ಚಿತೆ ಕೊಡುವಾಗ ಒಂದು ಮಾತು ಹೇಳ್ತಾಳಕಿ ಹೆಣ್ಮಗಳು, ನೀ ಯಾಕೆ ನನ್ ಬಿಟ್ಟು ಹೋದಿತ್ತಮ್ಮ? ಇವತ್ತು ರಾಜ್ಯದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಪ್ರತಿ ತಿಂಗಳು ಎರಡ್ ಸಾವಿರ ನನ್ನ ಖಾತೆಗೆ ಜಮಾ ಮಾಡಕತ್ತಿತ್ತು, ಆ ಎರಡ್ ಸಾವಿರ ನನಗೆ ನಿನಗೆ ಬದುಕಲಿಕ್ಕೆ ಸಾಕಾಗ್ತಿತ್ತು ಅನ್ನೋಂಥ ಮಾತು ಆ ತಾಯಿ ಹೇಳ್ತಾಳ. ಇದರಿಂದ ನಾವು ಅರ್ಥ ಮಾಡ್ಕೊಳ್ಬೇಕು, ಆ ಹೆಣ್ಮಕ್ಳಿಗೆ ನಮ್ಮ ಎರಡ್ ಸಾವಿರ ರೂಪಾಯಿ ಎಷ್ಟು ಧೈರ್ಯವನ್ನು ತುಂಬಿರ್ತ ತುಂಬಿದೆ ಅಂತಕ್ಕಂಥ ಮಾತನ್ನು ನಾವು ತಿಳ್ಕೊಳ್ಬೇಕು. ನನಗೆ ಗೊತ್ತಿಲ್ಲ, ಇಲ್ಲಿ ಕುಂತಂತ ಗಂಡ್ಮಕ್ಳು ಪ್ರತಿ ತಿಂಗಳು ನಿಮ್ಮ ಹೆಣ್ಮಕ್ಳಿಗೆ ಎಷ್ಟು ದುಡ್ಡು ಕೊಡ್ತೀರಿ ನನಗೆ ಗೊತ್ತಿಲ್ಲ, ನೀವು ಕೊಡದೇನೂ ಇರ್ಬೋದು. ಆದ್ರೆ ಪ್ರತಿ ತಿಂಗಳ ನಮ್ಮ ಸರ್ಕಾರ ಮಾತ್ರ ನಿಮ್ಮನ್ನ ಮರ್ಯಾದೆ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಕೊಡುವಂತ ಕಾರ್ಯ ನಿರಂತರವಾಗಿ ನಾವು ಮಾಡ್ತಾ ಬಂದಿದ್ದೀವಿ ಅಂತಕ್ಕಂಥ ಮಾತನ್ನ ಹೇಳ್ಬೇಕಾಗ್ತದೆ. ಇವತ್ತಿನ ದಿವಸ ಮೊನ್ನೆ ನಮ್ಮ ಚಲನಚಿತ್ರ ನಟಿ ಶ್ರುತಿ ಅವರು ಒಂದ್ ಮಾತು ಹೇಳ್ತಾರೆ, ಎಲ್ಲ ತಾಯಂದ್ರೆ ನೀವು ಕೇಳ್ಬೇಕು. ಏನ್ ಹೇಳ್ತಾರಪ್ಪ ಅಂತಂದ್ರ, ಇವತ್ತೇನು ಕರ್ನಾಟಕ ಸರ್ಕಾರ ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡೈತಿ, ಹೆಣ್ಮಕ್ಳು ದೇವ್ರ ಹೆಸರು ಮೇಲೆ ಎಲ್ಲೆಲ್ಲೋ ತಿರ್ಗಾಡಕತ್ತಾರಂತ. ಇದು ಸಾಧ್ಯ ಏನ್ರಿ? ಎಲ್ಲೆಲ್ಲೋ ತಿರ್ಗಾಡ್ತೀರೇನ್ರಿ ನೀವು? ಒಳ್ಳೆಯ ಮಂತಂದ್ ಹೆಣ್ಮಕ್ಳು ಎಲ್ಲೆಲ್ಲೋ ತಿರ್ಗಾಡಂಗಿಲ್ಲ. ಅವ್ರು ತಿರ್ಗಾಡಿದ್ರ ನಮ್ಮ ರಾಜ್ಯದ ದೇವಸ್ಥಾನಗಳಿಗೆ ಭೇಟಿ ಕೊಡುವಂತ ಕೆಲಸ ಮಾಡ್ತಾರೆ ಹೊರತಾಗಿ ತಮ್ಮ ಮರ್ಯಾದೆಯನ್ನು ಎಂದೂ ಕೂಡ ಕಳ್ಕೊಳ್ಳುವಂತ ಕೆಲಸ ಮಾಡಂಗಿಲ್ಲ ಅವ್ರು. ಆ ನಟಿ ಶ್ರುತಿ ಗೊತ್ತಿಲ್ಲ ನಮ್ಗೆ ರಾಜ್ಯದ ಮಹಿಳೆಯರು ಹೆಂಗದಾರ ಅಂತೇಳಿ. ಇವತ್ತು ನಾವೆಲ್ಲ ತಿಳಿಸ್ಕೊಡ್ಬೇಕು ಅವ್ರಿಗೆ. ಇವತ್ತು ನಾ ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರ, ನಾವೆಲ್ಲ ತಪ್ಪು ಮಾಡ್ತೀವಿ, ಸರ್ಕಾರ ಯೋಜನೆಗಳ ಲಾಭ ಪಡ್ಕೋತೀವಿ, ಆದ್ರೆ ಮತ ಹಾಕುವಾಗ ಯಾವ ಸರ್ಕಾರ ಯಾವ ವ್ಯಕ್ತಿ ನಮ್ಮ ಪರವಾಗಿ ಕೆಲಸ ಮಾಡ್ಯಾನ ಅವನ ಪರವಾಗಿ ಮತ ಹಾಕೋದು ನಾವು ಮಾಡಂಗಿಲ್ಲ. ಇದನ್ನು ಬಹಳ ನೋವಿನಿಂದ ಹೇಳ್ತೀನಿ. ಯಾಕಂತಂದ್ರ ನಾನು ನಿಮ್ಮ ಆಶೀರ್ವಾದದಿಂದ ಉಪಚುನಾವಣೆಯಲ್ಲಿ ನಲವತ್ತು ಸಾವಿರ ಮತಗಳಿಂದ ಆಶಿ ಗೆದ್ದು ಬಂದೆ. ನಾವು ನಾನು ಆರಿಸಿ ಬಂದು ಆರು ತಿಂಗಳೊಳಗ ಕ್ಷೇತ್ರದಲ್ಲಿ ಪ್ರವಾಹ ಬಂತು. ಇಡೀ ನನ್ನ ಮತಕ್ಷೇತ್ರದಲ್ಲಿ ಏನು ಮೂವತ್ತು ಹಳ್ಳಿಗಳು ಸಂಪೂರ್ಣವಾಗಿ ಮುಳುಗಡೆ ಆಗಿದ್ದು, ಅಂತ ಸಂದರ್ಭದಲ್ಲಿ ಹೊಳಿ ಒಳಗೆ ಇಳಿದ ಜನರ ರಕ್ಷಣೆ ಮಾಡುವಂತ ಕೆಲಸ ಮಾಡಿದ್ವಿ. ಕೊರೋನಾ ಬಂದಂತ ಸಂದರ್ಭದಲ್ಲಿ ನಿಮ್ಮ ಗಲ್ಲಿ ಗಲ್ಲಿ ತಿರುಗಾಡಿ ನಿಮಗ ಆ ಕೊರೋನಾ ಬಗ್ಗೆ ಜಾಗೃತಿ ಮೂಡಿಸುವಂತ ಕೆಲಸ ಮಾಡಿದ್ವಿ. ಹಳ್ಳಿ ಹಳ್ಳಿ ತಿರುಗಾಡಿ ಕೊರೋನಾ ಬಗ್ಗೆ ಜಾಗೃತಿ ಮೂಡಿಸುವಂತ ಕೆಲಸ ಮಾಡಿದ್ವಿ. ಮಾಡಿದ್ದೀವಿ ನಾವು ವೇದಿಕೆ ಮೇಲೆ ಕೂತಂತ ಎಲ್ಲಾ ನಾಯಕರು ಹೇಳಿದ್ರು, ನ್ಯಾಮಗೌಡ್ರ ಪ್ರವಾಹ ಬಂದಾಗ ಹೊಳಿ ನಿಮ್ ಕಣ್ಣಿಗೆ ಕಾಣ್ತಿತ್ತು, ನೀವೇನೋ ರಿಸ್ಕ್ ತಗೊಂಡು ಕೆಲಸ ಮಾಡಿದ್ರೆ ಹೋಗ್ತೀವಿ, ಆದ್ರೆ ಕೊರೋನಾ ಹಂಗಿಲ್ಲ, ಕಣ್ಣಿಗೆ ಕಾಣದೇ ಇರುವಂತ ಒಂದು ಸೋಂಕೈತಿ, ನೀವು ದಯವಿಟ್ಟು ಮನೆ ಬಿಟ್ಟು ಹೊರಗೆ ಹೋಗ್ಬೇಡ್ರಿ, ಮನೆ ಕೂಡ್ರಿ ಅಂತ ಹೇಳಿ ನನಗೆ ಮನವಿ ಮಾಡ್ತಿದ್ರು. ನನ್ನ ಮನಸ್ಸು ಒಪ್ತಿರ್ಲಿಲ್ಲ. ಜನ ನನಗೆ ಬಹಳ ವಿಶ್ವಾಸ ಆರಿಸ್ಕೊಟ್ಟಾರ, ನಾನು ಜನರ ಕಾಳಜಿ ಮಾಡ್ಬೇಕು ಅಂತ ಹೇಳಿ ನನ್ನ ಪ್ರಾಣದ ಹಂಗನ್ನು ತೊರೆದು ನಿಮ್ಮ ರಕ್ಷಣೆ ಮಾಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ. ಇವತ್ತು ಬಹುತೇಕ ಜನ ನಮ್ಮ ಮರಾಠ ಸಮಾಜದ ಜನ ಇಲ್ಲಿ ಸೇರಿದ್ದೀರಿ.
ಇವತ್ತು ಮರಾಠ ಸಮಾಜಕ್ಕೆ ಯಾವುದಾದ್ರೂ ಪಕ್ಷ ಅನುಕೂಲ ಮಾಡಿದ್ರ ಅದು ಕಾಂಗ್ರೆಸ್ ಪಕ್ಷ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಬಸವ ಕಲ್ಯಾಣದಲ್ಲಿ ಉಪಚುನಾವಣೆ ನಡೀತಿತ್ತು. ನನ್ನನ್ನು ಉಪಚುನಾವಣೆಗೆ ಹಾಕಿದ್ರು ಅಲ್ಲಿ ಬಸವ ಕಲ್ಯಾಣದಲ್ಲಿ ಪ್ರಚಾರ ಮಾಡ್ಲಿಕ್ಕೆ. ನಾವೆಲ್ಲ ಓಡಾಡಿ ಪ್ರಚಾರ ಮಾಡ್ತಿದ್ವಿ ಬಸವ ಕಲ್ಯಾಣದಲ್ಲಿ. ಯಡಿಯೂರಪ್ಪನವ್ರು ಬಂದ್ರಲ್ಲಿ ಬಂದು ಒಂದು ಭಾಷಣ ಮಾಡಿದ್ರು. ಏನಂತ ಮಾಡಿದ್ರು? ಬಸವ ಕಲ್ಯಾಣದ ನಮ್ಮ ಅಭ್ಯರ್ಥಿ ಅವರನ್ನ ಗೆಲ್ಲಿಸ್ಕೊಡ್ರಿ, ನಲವತ್ತೆಂಟು ಗಂಟೆಗಳಲ್ಲಿ ಮರಾಠ ಸಮುದಾಯಕ್ಕೆ ಟೂ ಎ ಮೀಸಲಾತಿಯನ್ನ ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತು ನಾನು ಕೇಳಲಿಕ್ಕೆ ಬಯಸ್ತೀನಿ, ಮರಾಠ ಸಮುದಾಯ ಟೂ ಎ ಸಿಗ್ತೇನ್ರಿ? ಸಿಕ್ತಾ? ಸಿಗ್ಲಿಲ್ಲ. ನೀವೆಲ್ಲ ಬಹಳ ಹೋರಾಟ ಮಾಡಿದ್ರಿ, ಏಕ್ ಮರಾಠ ಲಾಖ್ ಮರಾಠ ಅನ್ನುವಂಥ ಕಾರ್ಯಕ್ರಮಗಳನ್ನು ಮಾಡಿದ್ರಿ, ಏನು ಪ್ರಯೋಜನ ಆಗ್ಲಿಲ್ಲ. ನಮ್ಮ ಕಾಡು ಅನ್ನೋರು ವೇದಿಕೆ ಮೇಲೆ ಕುಂತಾರ, ಅವ್ರಿಗೂ ಒಂದು ಆರಿ ಅವ್ರಿಗೂ ಒಂದು ಚೊಂಬು ಕೊಟ್ರು. ಮಾಳಿ ಸಮಾಜಕ್ಕೆ ಮೀಸಲಾತಿ ಕೊಡ್ತೀವಂದ್ರು ಕೊಡ್ಲಿಕ್ಕಾಗ್ಲಿಲ್ಲ. ಬರೇ ಸುಳ್ಳುಗಳನ್ನು ಹೇಳೋದು. ಇವತ್ತು ನಾನು ಕೇಳಲಿಕ್ಕೆ ಬಯಸ್ತೀನಿ, ಇವತ್ತು ವಿಧಾನಸಭಾ ಚುನಾವಣೆಗೆ ಒಂದು ವರ್ಷ ಆಯ್ತು, ಒಂದು ವರ್ಷ ಆಯ್ತಿಲ್ರಿ. ನಮ್ಮ ಶಾಸಕರು ಏನಾದ್ರು ನಿಮ್ ಕಡೆ ಬಂದು ಏನಾದ್ರು ನಿಮ್ಮ ಸಮಸ್ಯೆಗಳನ್ನ ಆಲಿಸಿದ್ರ ಆಲಿಸಿದ್ರ ಇಲ್ಲ. ಅವರು ಕೂಡ ನಿಮಗೆ ಚೊಂಬು ಕೊಟ್ರು. ಕೊಟ್ರೇನಿಲ್ರಿ? ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮರಾಠ ಸಮಾಜಕ್ಕೆ ಹಲವಾರು ಅನುಕೂಲತೆಗಳನ್ನು ಮಾಡಿಕೊಟ್ಟಿದ್ದೀವಿ. ಉದಾಹರಣೆಗೆ ಸಾವಳಗಿ ಜಿಲ್ಲಾ ಪಂಚಾಯತಿಗೆ ಸುಭಾಷ್ ಪಾಟ್ವಾಳೆ ಅವರು ಎರಡು ಬಾರಿ ಜಿಲ್ಲಾ ಪಂಚಾಯತಿಯಲ್ಲಿ ಸ್ಪರ್ಧೆ ಮಾಡುವಂತ ಅವಕಾಶ ಮಾಡಿಕೊಟ್ಟಿವಿ. ಜಮಖಂಡಿ ನಗರಸಭೆಯಲ್ಲಿ ತಂದೆಯವರ ಕಾಲದಲ್ಲಿ ರಾಜು ಪಿಸಾಳ್ರವರನ್ನ ನಗರಸಭೆ ಅಧ್ಯಕ್ಷರಾಗಿ ಅವಕಾ ಅಧ್ಯಕ್ಷರಾಗುವಂತ ಅವಕಾಶವನ್ನು ಮಾಡಿಕೊಟ್ಟಿವಿ. ಸುಮಾರು ಐದಾರು ಜನರಿಗೆ ನಗರಸಭೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಅನ್ನ ಮಾಡಿಕೊಟ್ಟಿವಿ. ನನ್ನ ಅವಧಿಯಲ್ಲಿ ಈ ಒಂದು ಸಂದರ್ಭದಲ್ಲಿ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನ ಸುನಿಲ್ ಶಿಂದೆ ಅವರು ಮಾಡೋದ್ರ ಮುಖಾಂತರ ಮರಾಠ ಸಮಾಜಕ್ಕೆ ನ್ಯಾಯ ಕೊಡುವಂತ ಕೆಲಸ ಮಾಡಿದೀವಿ. ಇನ್ನು ತಂದೆಯವರು ಶಾಸಕರು ಇದ್ದಂತ ಸಂದರ್ಭದಲ್ಲಿ ನಗರಸಭೆಯ ಒಬ್ಬ ನಾಮಿನೇಟ್ ಸದಸ್ಯರು ಕೂಡ ಮರಾಠ ಸಮಾಜದವರನ್ನ ಮಾಡಿದ್ದೀವಿ. ಇವತ್ತಿಗೂ ಕೂಡ ನಗರಸಭೆಯಲ್ಲಿ ಒಬ್ಬ ಮರಾಠ ಸಮಾಜದ ಒಬ್ಬ ಯುವಕ ಸ್ವರೂಪ್ ಜಾಧವ್ನನ್ನ ನಗರಸಭೆಯ ಸದಸ್ಯನಾಗಿ ನಾಮಿನೇಟ್ ಮಾಡಿರ್ತಕ್ಕಂಥದ್ದನ್ನ ನಾವು ಯಾರು ಕೂಡ ಮರಿಬಾರ್ದು. ಈ ರೀತಿ ನಾವು ಸಮಾಜದ ಜೊತೆ ಯಾವತ್ತೂ ಕೂಡ ನಿಮಗೆ ಬೆಂಬಲ ಬೆಲೆ ಬೆಂಬಲ ಬೆಂಬಲಾಗಿ ನಿಂತಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.